ಹಾಯ್ ಗಾಯ್ಸ್, ರಾಕ್ ಚಾನಲ್‌ಗೆ ಸ್ವಾಗತ. ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯ ತಿಳಿಸುತ್ತಾ ಈ ವ್ಲಾಗ್ ಶುರು ಮಾಡೋಣ ಬನ್ನಿ. ಹಾಗೆ ಹೊರಬಂದ್ ಕಾಮತಿ ಅಮ್ಮ ಪಪ್ಪಳಿ ಹಣ್ಣು ಕೊಯ್ತಿದ್ದೀರು. ಹಾಗೆ ಒಂದು ಪಪ್ಪಳಿ ಹಣ್ಣು ತಿಂದು ಟೆರೆಸ್ ಮೇಲೆ ಹೋದಿ. ಇಲ್ಲಿ ಕಾಣಿ ಮಕ್ಕಳೆಲ್ಲ ಆಡ್ತಾಯಿದ್ದು. ಹಾಗೆ ಕೆಳಗೆ ಬಂದು ಅಣ್ಣ ಗಿಡಕ್ಕೆಲ್ಲ ಗೊಬ್ಬರ ಹಾಕ್ತಿದ್ದ. ಹಾಗೆ ನಾನು ಚೂರು ಬೇಗ ಇಲ್ಲಿ ಅಂತ ನಾನು ಕೈ ಹಾಕಿದೆ ಕಣಿ. ಗಿಡಕ್ಕೆಲ್ಲ ಗೊಬ್ಬರ ಹಾಕಿ ಆಯ್ತು. ನಮ್ಮ ನಾಗನಿಗೆ ಒಂದ್ ತನು ಹಾಕು ಬ್ಯಾಡ್ದೆ. ಅಂಗಡಿಗೆ ಹೋಗಿ ಎರಡು ಬಾಳೆಕೊನೆ ತಕೊಬಂತು. ಹಾಗೆ ತೆಂಗಿನ ಮರದಾಗ ಒಂದು ಎರಡು ಶಿವಳನ್ನು ತೆಗ್ದಿತ್ತು ಕಾಣಿ. ಅಮ್ಮ ಹಾಗೆ ನಾಗನಿಗೆ ಒಂದು ಕಾಯಿ ಸೊಲಿತಿದ್ರು. ನಾಗನಿಗೆ ತನು ಹಾಕೋಕೆ ಪೂಜೆ ಸಾಮಾನುಗಳೆಲ್ಲ ರೆಡಿ ಆಯ್ತು. ಹಾಗೆ ನಾನು ಅಪ್ಪ ನಾಗನಿಗೆ ತನು ಹಾಕೋಕೆ ಹೊರಟಿತ್ತು. ಹಾಗೆ ಹೂವಿನ ಅಂಗಡಿ ಬಂದು ಹೂ ತಗೊಂಡು ದೇವಸ್ಥಾನ ಒಳಗೆ ಹೋಯ್ತು ಕಾಣಿ. ದೇವಸ್ಥಾನಕ್ಕೆ ಒಂದು ಸುತ್ತ ಹಾಕಿ ಭಟ್ರ ಕೆಲವೊಂದು ತೀರ್ಥ ತಕಂಡು ಹಾಗೆ ಹೊಯ್ಕೊಂಡು ಬಂತು ಕಾಣಿ. ಅಪ್ಪ ಚೂರು ಮುಂದೆ ಹೋಗ್ತಿದ್ರೆ, ನಾ ಸ್ವಲ್ಪ ಹಿಂದೆ ಬರ್ತಿದ್ದೆ ಕಾಣಿ. ಇಂದ ಮನೆ ಬಂದ ನಮ್ದು ಇಲ್ಲಿ ಮನೆ ಹತ್ರ ನಾಗ ಐತಿ, ನಾಗನಿಗೆ ಒಂದು ತನು ಹಾಕೋಕೆ ಹೊರಟಿದ್ದೆ ಕಾಣಿ. ಹಂಗೆ ಭಟ್ರು ಬಂದರು, ಪೂಜೆಗೆಲ್ಲ ರೆಡಿ ಮಾಡ್ಕೊಂತಿದ್ದೀರು. ಗೊತ್ತಾ, ಇಲ್ಲೊಂದು ತನು ಹಾಕಿ ಯಾರ ಮೇಲೆ ಆಚೆ ಮೇಲೆ ಒಂದು ತನು ಹಾಕಿತ್ತೆ. ಅಲ್ಲೊಂದು ತನು ಹಾಯ್ಕೊಂಡೆ ಸೀದಾ ಇನ್ನು ಸೀದಾ ಮನೆ ಹಾಪುದೇನು ಕಾಣಿ. ಇದೊಂದು ನಾಗನ ಬನ ಕಾಣಿ ಇಲ್ಲೊಂದು. ಭಟ್ರು ಪೂಜೆ ಮಾಡಿ ಮತ್ತೆ ತುಂಬ್ಕೊಂಡು ಹೊರಡು ಶುರು ಮಾಡ್ರಿ. ಹಾಗೆ ಹಾಗೆ ಈ ಬದಿ ನಾವು ಮನೆ ನಡು ಶುರು ಮಾಡ್ತೇವೆ. ಹಾಗೆ ಗೂರ ನಡ್ಕ ಬಂತೆ. ಇಲ್ಲೊಂದು ಜರಿ ಇತ್ತು ಕಾಣಿ.
ಕುಣಿದು ಕುಣಿದು ಬಾರೆ, ಒಲಿದು ಒಲಿದು ಬಾರೆ, ಕುಣಿವ ನಿನ್ನ ಮೇಲೆ ಮಳೆಯ ಹನಿಯ ಮಾಲೆ, ಜೀವಕ್ಕೆ ಜೀವ ತಂದವಳೆ, ಜೀವಕ್ಕಿಂತ ಸನಿಹ ಬಾರೆ, ಒಲವೇ ವಿಸ್ಮಯ, ಒಲವೇ ವಿಸ್ಮಯ, ನಿನ್ನ ಪ್ರೇಮ ರೂಪ ಕಂಡು ನಾನು ತನ್ಮಯ.
ನಾಗನಿಗೆಲ್ಲ ತನು ಹಾಕಿ ಮನೆ ಬಂದಿ ಕಾಣಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Take care, bye bye.